ಮಾತು ಮಾತಿಗೆ ತನ್ನ ನೌಕರಿಯ ಬಗ್ಗೆ ಅಹಂಕಾರ ತೋರಿಸುತ್ತಿದ್ದ ಮತ್ತು ತನ್ನ ಅತ್ತೆಯನ್ನು ಅನ್ಎಜುಕೇಟೆಡ್ ಮತ್ತು ಹಳ್ಳಿಯ ಗುಗ್ಗು ಎಂದು ತಿಳಿದುಕೊಂಡಿದ್ದ ಆದ್ಯಾಳಿಗೆ ತನ್ನ ಅತ್ತೆಯ ಡಿಗ್ರಿ ಮತ್ತು ಅವಳ ಪೊಸಿಷನ್ ಅನ್ನು ನೋಡಿ ಎಚ್ಚರ ತಪ್ಪಿದ ಹಾಗೆ ಆಯಿತು. ಮನೆಯಲ್ಲಿ ಮದುವೆಯ ತಯಾರಿ ಜೋರು ಜೋರಾಗಿ ನಡೆಯುತ್ತಿತ್ತು. ಇವತ್ತು ಆದ್ಯಾಳ ಮದುವೆ ಇದ್ದು ಆದ್ಯ ತನ್ನ ತಂದೆಗೆ ಒಬ್ಬಳೇ ಮಗಳಾಗಿದ್ದಳು. ತಂದೆ ತಾಯಿ ಅವಳಿಗೆ ಒಳ್ಳೆಯ ಎಜುಕೇಶನ್ ನೀಡಿದ್ದರು. ಅವಳ ಎಜುಕೇಶನ್ ಮುಗಿದ ಮೇಲೆ ಆದ್ಯ ಒಂದು ಮಲ್ಟಿನ್ಯಾಷನಲ್ ಕಂಪನಿಯಲ್ಲಿ ಒಳ್ಳೆಯ ಪೋಸ್ಟಿನಲ್ಲಿ ಕೆಲಸ ಮಾಡುತ್ತಿದ್ದಳು. ಆದ್ಯ ಈಗಿನ ಕಾಲದ ಓದು ಬರಹ ಕಲಿತಿರುವ ಹುಡುಗಿ ಏನೋ ಹೌದು. ಆದರೆ ಅವಳಿಗೆ ತನ್ನ ಓದು ಬರಹ ಮತ್ತು ತನ್ನ ನೌಕರಿಯ ಮೇಲೆ ಅವಶ್ಯಕತೆಗಿಂತಲೂ ಜಾಸ್ತಿ ಜಂಬವಿತ್ತು. ಅವಳಿಗೆ ತನ್ನ ಮುಂದೆ ಯಾರೂ ಇಲ್ಲ, ತಾನೊಬ್ಬಳೇ ನೌಕರಿ ಮಾಡುವವಳು ಎನ್ನುವ ಭಾವನೆ ಮದುವೆಯ ನಂತರವೂ ಇತ್ತು. ಕೆಲವೊಂದು ಸಲ ಆದ್ಯಾಳ ಈ ಗುಣದಿಂದ ಎಲ್ಲರಿಗೂ ತೊಂದರೆಯಾಗುತ್ತಿತ್ತು. ಆದರೆ ಆದ್ಯಾಳಿಗೆ ಇದ್ಯಾವುದರ ಪರಿವೆಯೇ ಇರುತ್ತಿರಲಿಲ್ಲ. ಆದ್ಯಾಳ ಗಂಡನ ಮನೆ ಬೆಂಗಳೂರಿನಲ್ಲೇ ಇತ್ತು. ಅವಳ ಗಂಡನ ಮನೆಯಲ್ಲಿ ಅವಳ ಅತ್ತೆ ಮತ್ತು ಎರಡು ಜನ ಮೈದುನರಿದ್ದರು. ಮಾವ 15 ವರ್ಷಗಳ ಹಿಂದೆ ಈ ಪ್ರಪಂಚವನ್ನು ಬಿಟ್ಟು ಹೋಗಿದ್ದರು. ಮದುವೆಯಾದ ಮೇಲೆ ತನ್ನ ಗಂಡನ ಮನೆಗೆ ಬಂದಿದ್ದಳು. ಅಲ್ಲಿಯೂ ಸಹ ಅವಳ ನಡತೆ ತನ್ನ ತವರು ಮನೆಯಲ್ಲಿ ಹೇಗೆ ಇತ್ತೋ ಹಾಗೆ ಜಂಬ ಮತ್ತು ಸೊಕ್ಕಿನಿಂದ ಕೂಡಿತ್ತು. ಅವಳು ತನ್ನ ಅತ್ತೆಯನ್ನು ಕೇರ್ ಮಾಡುತ್ತಿರಲಿಲ್ಲ. ಯಾವಾಗಲೆಂದರೆ ಆವಾಗ ಅವಳು ತನ್ನ ಅತ್ತೆಗೆ ತನ್ನ ನೌಕರಿಯ ಗತ್ತು ತೋರಿಸುತ್ತಾ ಇದ್ದಳು. ತಾನು ನೌಕರಿ ಮಾಡುತ್ತಿದ್ದೇನೆ, ನಾನು ಯಾಕೆ ಮನೆ ಕೆಲಸ ಮಾಡಲಿ, ಮನೆಯ ಕೆಲಸ ನೀವು ಮಾಡಿ, ನಾನು ಹಣ ಸಂಪಾದಿಸುತ್ತಿದ್ದೇನೆ ಎನ್ನುತ್ತಿದ್ದಳು. ಆದ್ಯ ಗಂಡನ ಮನೆಗೆ ಬಂದು ಒಂದು ವಾರವೂ ಆಗಿರಲಿಲ್ಲ. ಇವತ್ತು ಆದ್ಯ ಮನೆಯಲ್ಲಿ ಮೊದಲ ಬಾರಿಗೆ ಅವಳ ಕೈಯಿಂದಲೇ ಅಡುಗೆ ಮಾಡುವ ಶಾಸ್ತ್ರವಿತ್ತು. ಅಡುಗೆ ಶಾಸ್ತ್ರ ಮಾಡಲು ಅವಳು ಅಡುಗೆಯ ಕೋಣೆಗೆ ಹೋದಳು. ಅಲ್ಲಿಯೂ ಸಹ ಅವಳು ಕೇವಲ ಹಲ್ವಾ ಮಾಡುವ ಪಾತ್ರೆಯನ್ನು ಮಾತ್ರ ಮುಟ್ಟಿದಳು. ಬಾಕಿ ಎಲ್ಲ ಕೆಲಸ ಅವಳ ಅತ್ತೆ ಗಾಯತ್ರಿಯವರೇ ಮಾಡಿದರು. ಅಡುಗೆ ಮನೆಯ ಮೊದಲ ಅಡುಗೆಯ ಕಾರ್ಯಕ್ರಮ ಮುಗಿಯುತ್ತಿದ್ದ ಹಾಗೆ ಆದ್ಯ ಎಲ್ಲ ಸಂಬಂಧಿಕರ ಎದುರಿಗೆ ತನ್ನ ಅತ್ತೆಗೆ ಕ್ಲಿಯರ್ ಆಗಿ ಹೇಳಿದಳು. ಮನೆಯಲ್ಲಿ ಯಾರು ನಾನು ಅಡುಗೆ ಮನೆ ಕೆಲಸ ಮಾಡುತ್ತೇನೆ ಅಂತ ಅಪೇಕ್ಷಿಸುವುದೇ ಬೇಡ. ಅಷ್ಟೇ ಅಲ್ಲ, ಮನೆಯ ಇನ್ನುಳಿದ ಯಾವ ಕೆಲಸವನ್ನು ನಾನು ಮಾಡುವುದಿಲ್ಲ. ಯಾಕೆಂದರೆ ನಾನು ಅಂಥ ಹುಡುಗಿಯರ ಪಟ್ಟಿಗೆ ಸೇರಿದವಳಲ್ಲ. ಗಂಡನ ಮನೆಗೆ ಬಂದು ಅಡುಗೆ ಮಾಡಿ, ರೊಟ್ಟಿ ಮಾಡಿ ಅದರಲ್ಲೇ ದಿನವನ್ನು ಕಳೆಯುವಂಥವಳು ನಾನಲ್ಲ. ನಾನು ಓದು ಬರಹ ಕಲಿತಿರುವ ಹುಡುಗಿ, ಒಳ್ಳೆಯ ಹುದ್ದೆಯಲ್ಲಿ ನೌಕರಿಯನ್ನು ಸಹ ಮಾಡುತ್ತಿದ್ದೇನೆ. ಒಟ್ಟಾಗಿ ಹೇಳಬೇಕೆಂದರೆ ನಾನು ಮನೆಯ ಕೆಲಸವನ್ನು ಮಾಡುವವಳಲ್ಲ ಎಂದು ಹೇಳಿದಳು. ಆಗ ಗಾಯತ್ರಿ ಅವರು ತನ್ನ ಸೊಸೆಗೆ ಸನ್ನೆ ಮಾಡುತ್ತಾ ಸುಮ್ಮನಿರುವಂತೆ ಹೇಳಿದರು. ಅವರಿಗೆ ಅನಿಸುತ್ತಿತ್ತು, ಎಲ್ಲ ಸಂಬಂಧಿಕರ ಎದುರಿಗೆ ಸೊಸೆ ಈ ರೀತಿ ಹೇಳಿದರೆ ಅವರೆಲ್ಲ ತನ್ನ ಬಗ್ಗೆ ಏನು ತಿಳಿದುಕೊಳ್ಳಬಹುದು, ತನ್ನ ಮಗನಿಗೆ ಇಂಥ ಸೊಸೆಯನ್ನು ಆರಿಸಿ ತಂದಿದ್ದೇನೆ ಎಂದು ನನ್ನ ಸೊಸೆಯ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಬಹುದು ಎಂದು ಅವಳು ತನ್ನ ಸೊಸೆಗೆ ಸುಮ್ಮನಿರುವಂತೆ ಸನ್ನೆಯನ್ನು ಮಾಡಿದಳು. ಅತ್ತೆ ಸನ್ನೆ ಮಾಡುವುದನ್ನು ನೋಡಿ ಆದ್ಯ ಮತ್ತೆ ಜೋರಾಗಿ ಚೀರಲು ಶುರು ಮಾಡಿದಳು. ನಾನು ಇವತ್ತಿನ ಕಾಲದ ಸೊಸೆ, ನೀವು ಹೇಳಿದಾಗೆ ಕೇಳುವಂಥ ಸೊಸೆ ಅಲ್ಲ. ಇದಕ್ಕಾಗಿ ನೀವು ಹೇಳಿದಂತೆ ನಾನು ಕೇಳಬೇಕೆನ್ನುವುದು ತಪ್ಪು ಎಂದು ಹೇಳಿದಳು. ಆದ್ಯಾಳ ಮಾತು ಕೇಳುತ್ತಿದ್ದ ಹಾಗೆ ಕಾರ್ಯಕ್ರಮಕ್ಕೆ ಬಂದ ಸಂಬಂಧಿಕರೆಲ್ಲರೂ ಒಬ್ಬರ ಮುಖ ಇನ್ನೊಬ್ಬರು ನೋಡುತ್ತಾ ಕುಳಿತಿದ್ದರು. ಗಾಯತ್ರಿ ಅವರು ಏನೂ ಮಾತನಾಡಲಿಲ್ಲ.
ಆದರೂ ಸಹ ನನ್ನ ಸೊಸೆ ಇಷ್ಟು ಜೋರು ಜೋರಾಗಿ ಯಾಕೆ ಮಾತನಾಡುತ್ತಿದ್ದಾಳೆ ಎಂದು ಯೋಚಿಸುತ್ತಿದ್ದರು. ತನ್ನ ಸೊಸೆಯ ಮಾತನ್ನು ಕೇಳಿ ಗಾಯತ್ರಿ ಅವರು ಸ್ವಲ್ಪ ಕಸಿವಿಸಿಗೊಂಡರು. ಆದರೆ ಅವರು ಮಾತನ್ನು ಬದಲಾಯಿಸುತ್ತಾ, ಹೊರಡಿ ಹೊರಡಿ, ಮೊದಲು ಅಡುಗೆಯ ಕಾರ್ಯಕ್ರಮಕ್ಕೆ ಹೊರಡಿ, ಲೇಟಾಗುತ್ತೆ. ನನ್ನ ಸೊಸೆ ಇವತ್ತು ಎಲ್ಲರಿಗೋಸ್ಕರ ಸಿಹಿಯಾದ ಹಲ್ವಾವನ್ನು ಮಾಡಿದ್ದಾಳೆ. ನೀವೆಲ್ಲರೂ ಆ ಹಲ್ವಾ ತಿಂದು ಬಾಯಿ ಸಿಹಿ ಮಾಡಿಕೊಂಡು ನನ್ನ ಸೊಸೆಗೆ ಆಶೀರ್ವಾದ ಮಾಡಿ ಎಂದು ಹೇಳಿದರು. ಎಲ್ಲರೂ ಆದ್ಯ ಮಾಡಿದ ಹಲ್ವಾವನ್ನು ತಿನ್ನಲು ಪ್ರಾರಂಭಿಸಿದರು. ಮದುವೆ ಮನೆಯಲ್ಲಿ ಬಹಳಷ್ಟು ರೀತಿ ರಿವಾಜುಗಳು, ಶಾಸ್ತ್ರ ಸಂಪ್ರದಾಯಗಳು ಇರುತ್ತವೆ. ಅವೆಲ್ಲದಕ್ಕೂ ಸೊಸೆಯಾದವಳು ಹೊಂದಿಕೊಂಡು ಹೋಗಬೇಕು. ಮಾರನೇ ದಿನ ಗಾಯತ್ರಿ ಅವರು ತನ್ನ ಸೊಸೆಗೆ ಹೇಳುತ್ತಾರೆ, ಮಗು, ನಾಳೆ ನಿನ್ನ ಮುಖವನ್ನು ಎಲ್ಲರಿಗೂ ತೋರಿಸುವ ಶಾಸ್ತ್ರವಿರುತ್ತದೆ. ಶಾಸ್ತ್ರಕ್ಕೆ ಎಲ್ಲ ಸಂಬಂಧಿಕರು ಬರುತ್ತಾರೆ. ಅಷ್ಟೇ ಅಲ್ಲ, ಹಿರಿಯರು ವಯಸ್ಸಾದವರನ್ನು ಸಹ ಈ ಮುಖ ತೋರಿಸುವ ಶಾಸ್ತ್ರಕ್ಕೆ ಕರೆದಿದ್ದೇನೆ. ನೀನು ಅವರೆಲ್ಲರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಬೇಕಾಗುತ್ತದೆ. ನೀನು ನಮಸ್ಕಾರ ಮಾಡುವಾಗ ಎಲ್ಲರಿಗೂ ಗೌರವದ ರೂಪದಲ್ಲಿ ಹಣ ತುಂಬಿದ ಲಕೋಟೆಯನ್ನು ಕೊಡಬೇಕಾಗುತ್ತದೆ. ನಾನು ಅದನ್ನು ರೆಡಿ ಮಾಡಿ ಇಟ್ಟಿದ್ದೇನೆ. ಮುಖ ತೋರಿಸುವ ಶಾಸ್ತ್ರ ಮುಗಿದ ಮೇಲೆ ನೀನು ಈ ಲಕೋಟೆಯನ್ನು ಅವರಿಗೆ ಕೊಟ್ಟು ಎಲ್ಲರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡು ಎಂದರು. ಆದರೆ ಆದ್ಯ ತನ್ನ ಕಿವಿಗೆ ಹೆಡ್ ಫೋನ್ ಹಾಕಿದ್ದಳು ಮತ್ತು ಹಾಡನ್ನು ಕೇಳುತ್ತಿದ್ದಳು. ಅವಳು ತನ್ನ ಅತ್ತೆ ಹೇಳಿದ ಮಾತನ್ನು ಕೇಳಲೇ ಇಲ್ಲ. ಆದ್ಯ ಹಾಡನ್ನು ಕೇಳುತ್ತಾ ಕೇಳುತ್ತಾ ಕತ್ತನ್ನು ಅಲ್ಲಾಡಿಸುತ್ತಿದ್ದಳು. ಆದರೆ ಗಾಯತ್ರಿಯವರು ತಾನು ಹೇಳಿದ ಮಾತಿಗೆ ಸೊಸೆ ಹಾ ಎಂದಿದ್ದಾಳೆ ಎಂದು ತಿಳಿದುಕೊಂಡಿದ್ದರು. ಇಂದು ಸೊಸೆಯ ಮುಖ ತೋರಿಸುವ ಶಾಸ್ತ್ರ ನಡೆಯಲಿದೆ. ಅದಕ್ಕಾಗಿ ಮನೆಯ ಅಂಗಳದ ತುಂಬೆಲ್ಲ ನೆಂಟರು, ಸಂಬಂಧಿಕರು, ಅಕ್ಕಪಕ್ಕದ ಮನೆಯವರು ಎಲ್ಲರೂ ಬಂದಿದ್ದರು. ಈ ದಿನ ಎಲ್ಲ ಸಂಬಂಧಿಕರು ಸೊಸೆಗೆ ಮುಖ ತೋರಿಸುವ ಶಾಸ್ತ್ರಕ್ಕೆ ಒಳ್ಳೊಳ್ಳೆಯ ಉಡುಗೊರೆಯನ್ನು ನೀಡಿದ್ದರು. ಮುಖ ತೋರಿಸುವ ಶಾಸ್ತ್ರದ ನಂತರ ಗಾಯತ್ರಿಯವರು ಲಕೋಟೆಯನ್ನು ಹಿಡಿದುಕೊಂಡು ಸೊಸೆಯ ಹತ್ತಿರ ಹೋದರು ಮತ್ತು ಹೇಳಿದರು, ಮಗು, ಇದನ್ನು ನೀನು ಎಲ್ಲರಿಗೂ ಕೊಟ್ಟು ಅವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡು ಎಂದು. ಕಾಲು ಮುಟ್ಟಿ ನಮಸ್ಕಾರ ಮಾಡುವ ಮಾತನ್ನು ಕೇಳಿ ಆದ್ಯ ಎಲ್ಲರ ಎದುರಿಗೆ ಗಾಯತ್ರಿಯವರ ಮೇಲೆ ಹಾರಿ ಬಿದ್ದಳು. ನೀವು ನನ್ನನ್ನು ಏನಂತ ತಿಳಿದಿದ್ದೀರಿ? ನಾನು ಯಾರಿಗೂ ಕಾಲು ಮುಟ್ಟಿ ನಮಸ್ಕಾರ ಮಾಡುವುದಿಲ್ಲ. ಬಗ್ಗಿ ಎದ್ದು ಬಗ್ಗಿ ಎದ್ದು ಮಾಡಿದರೆ ನನ್ನ ಸೊಂಟ ತುಂಡಾಗಿ ಹೋಗುತ್ತೆ. ನಾನು ಹಿಂದಿನ ಕಾಲದ ಸೊಸೆಯಲ್ಲ, ನಿಮ್ಮ ಹಾಗೆ ಅನ್ಎಜುಕೇಟೆಡ್ ಅಲ್ಲ. ನಾನು ಓದು ಬರಹ ಕಲಿತ ಈಗಿನ ಕಾಲದ ನೌಕರಿ ಮಾಡುವ ಸೊಸೆ ಮತ್ತು ಚೆನ್ನಾಗಿ ಹಣವನ್ನು ಸಹ ಗಳಿಸುತ್ತೇನೆ. ನಾನು ಇಷ್ಟೆಲ್ಲ ಜನರ ಕಾಲು ಮುಟ್ಟಿ ನಮಸ್ಕಾರ ಮಾಡಬೇಕೆಂದು ನೀವು ಹೇಳುತ್ತಿದ್ದೀರಾ? ಅದು ಬಗ್ಗಿ ಬಗ್ಗಿ, ಇದು ಮಾತ್ರ ನನ್ನಿಂದ ಸಾಧ್ಯವಿಲ್ಲ. ಇವತ್ತು ಪುನಃ ಆದ್ಯ ಗಾಯತ್ರಿಯವರಿಗೆ ಎಲ್ಲರ ಎದುರಿಗೆ ಅವಮಾನವಾಗುವ ಹಾಗೆ ಮಾತನಾಡಿದಳು. ಅಂಗಳದಲ್ಲಿ ಕುಳಿತವರೆಲ್ಲರೂ ತಮ್ಮ ತಮ್ಮಲ್ಲಿ ಪಿಸು ಪಿಸು ಅಂತ ಮಾತನಾಡಲು ಶುರು ಮಾಡಿದರು. ಗಾಯತ್ರಿ ಯಾವ ಥರದ ಸೊಸೆಯನ್ನು ತಂದಿದ್ದಾಳೆ? ಅವಳು ಇವಳ ಒಂದು ಮಾತನ್ನು ಕೇಳಲ್ಲ. ಇವಾಗಲೇ ಇವಳದು ಈ ಸ್ಥಿತಿ, ಮುಂದೆ ಏನು ಮಾಡುತ್ತಾಳೋ ಗೊತ್ತಿಲ್ಲ ಎಂದು ಮಾತನಾಡುತ್ತಿದ್ದರು. ಇವಳು ಮದುವೆಯಲ್ಲಿ ಮಾಡುವ ಶಾಸ್ತ್ರಗಳನ್ನು ಒಪ್ಪುವುದಿಲ್ಲ. ಯಾವಾಗ ನೋಡಿದರೂ ಗಾಯತ್ರಿಗೆ ಅಪಮಾನ ಮಾಡುತ್ತಾ ಇರುತ್ತಾಳೆ. ಅಷ್ಟೇ ಅಲ್ಲ, ಯಾವಾಗಲೂ ತನ್ನ ನೌಕರಿಯ ಬಗ್ಗೆ ಗರ್ವ ಪಡುತ್ತಲೇ ಇರುತ್ತಾಳೆ. ಈಗಂತೂ ಗಾಯತ್ರಿಯನ್ನು ದೇವರೇ ಕಾಪಾಡಬೇಕು. ಗಾಯತ್ರಿ ಎಷ್ಟು ಉದ್ದಟತನ ಇರುವ ಸೊಸೆಯನ್ನು ಮನೆಗೆ ಕರೆದುಕೊಂಡು ಬಂದಿದ್ದಾಳೆ ಎಂದು ಮಾತನಾಡುತ್ತಿದ್ದರು. ತನ್ನ ಸೊಸೆಯ ಮಾತು ಮತ್ತು ಹೊರಗೆ ಅಂಗಳದಲ್ಲಿ ಕುಳಿತಿದ್ದ ಎಲ್ಲರ ಮಾತು ಗಾಯತ್ರಿಯವರ ಕಿವಿಯಲ್ಲಿ ಬಾಣದ ಹಾಗೆ ಚುಚ್ಚುತ್ತಾ ಇತ್ತು.
ಅವರಿಗೆ ಯಾರೋ ತನ್ನ ಕಿವಿಯಲ್ಲಿ ಬಿಸಿಯಾದ ಎಣ್ಣೆಯನ್ನು ಸುರಿದ ಹಾಗೆ ಅನಿಸುತ್ತಿತ್ತು. ಆದರೂ ಅವಳು ಧೈರ್ಯ ಮಾಡಿ ತನ್ನ ಸೊಸೆಗೆ ಹೇಳಿದಳು, ಮಗು, ನಾನು ನಿನಗೆ ನಿನ್ನೆಯೇ ಈ ವಿಷಯದ ಬಗ್ಗೆ ಹೇಳಿದ್ದೇನಲ್ಲ, ನೀನು ಆವಾಗ ಹಾ ಎಂದು ಹೇಳಿದೆ. ಆದರೆ ನಿನಗೆ ಈ ಶಾಸ್ತ್ರ ಮಾಡಲು ಮನಸ್ಸು ಇಲ್ಲದಿದ್ದರೆ ನಿನ್ನೆನೇ ಹೇಳಬೇಕಿತ್ತು. ಈ ತರಹ ಎಲ್ಲರ ಎದುರಿಗೆ ನನ್ನ ಮರ್ಯಾದೆ ಹೋಗುತ್ತಿರಲಿಲ್ಲ ಎಂದು ಹೇಳಿದರು. ಅದಕ್ಕೆ ಆದ್ಯ ಚೀರಾಡುತ್ತಾ, ನೀವು ಯಾವಾಗ ನನ್ನ ಹತ್ತಿರ ಈ ವಿಷಯ ಮಾತನಾಡಿದ್ದೀರಾ ಎಂದು ಕೇಳಿದಳು. ನನಗಂತೂ ನೆನಪೂ ಇಲ್ಲ. ನಾನಂತೂ ನನ್ನ ರೂಮಿನಲ್ಲಿ ಕುಳಿತು ಕಿವಿಗೆ ಹೆಡ್ಫೋನ್ ಹಾಕಿ ಹಾಡು ಕೇಳುತ್ತಾ ಇದ್ದೆ. ಈಗ ಅವರಿಗೆ ಗೊತ್ತಾಯಿತು ಸೊಸೆ ತನ್ನ ಮಾತನ್ನು ಕೇಳಲೇ ಇಲ್ಲ ಎಂದು. ಅದೇ ಸಮಯಕ್ಕೆ ಸರಿಯಾಗಿ ಮಹಡಿ ಮೇಲೆ ಕುಳಿತ ಗಾಯತ್ರಿಯ ಮಗ ರಿಷಬ್ನು ತನ್ನ ತಾಯಿ ಮತ್ತು ತನ್ನ ಹೆಂಡತಿಯ ಮಾತನ್ನು ಕೇಳುತ್ತಿದ್ದ. ಅವನು ಮಹಡಿಯ ಮೇಲಿಂದಲೇ ಹೆಂಡತಿಗೆ ಫೋನ್ ಮಾಡುತ್ತಾನೆ ಮತ್ತು ತನ್ನ ಹೆಂಡತಿಗೆ ತಿಳಿಸಿ ಹೇಳುತ್ತಾ, ಇದೆಲ್ಲ ಮದುವೆಯ ನಂತರ ಮಾಡುವ ಶಾಸ್ತ್ರಗಳು, ಇದೆಲ್ಲವನ್ನು ಮಾಡಲೇಬೇಕಾಗುತ್ತದೆ. ನೀನು ಈ ಎಲ್ಲ ಶಾಸ್ತ್ರಗಳನ್ನು ಮಾಡು, ಇದಾದ ಮೇಲೆ ಮುಂದೆ ಯಾವ ಶಾಸ್ತ್ರಗಳು ಇರುವುದಿಲ್ಲ ಎಂದು ಹೇಳಿದನು. ರಿಷಬ್ನು ಹೀಗೆ ಹಾಗೆ ಎಂದು ತಿಳಿಸಿ ಹೇಳಿದ ಮೇಲೆ ಆದ್ಯ ಲಕೋಟೆಯನ್ನು ಹಿಡಿದುಕೊಂಡು ಎಲ್ಲರ ಕಾಲಿಗೆ ನಮಸ್ಕಾರ ಮಾಡಲು ಹೋದಳು. ಆದರೆ ಅವಳ ಮುಖದ ಮೇಲಿನ ಸಿಟ್ಟು ಸರಿಯಾಗಿ ಕಾಣಿಸುತ್ತಾ ಇತ್ತು. ಎಲ್ಲ ಶಾಸ್ತ್ರ ಮುಗಿದ ಮೇಲೆ ಎಲ್ಲರೂ ತಮ್ಮ ತಮ್ಮ ಮನೆಗೆ ಹೊರಟು ಹೋದರು. ಎಲ್ಲರೂ ಮನೆಗೆ ಹೋದ ನಂತರ ಆದ್ಯ ಗಾಯತ್ರಿಯ ಮೇಲೆ ಸಿಟ್ಟು ಮಾಡಿಕೊಳ್ಳುತ್ತಾ ಹೇಳಿದಳು, ಅತ್ತೆ, ನೀವು ನನ್ನನ್ನು ನಿಮ್ಮ ಹಾಗೆ ಮಾಡಲು ಪ್ರಯತ್ನಿಸಬೇಡಿ. ನಾನು ನನ್ನ ತಂದೆ ತಾಯಿಗಳಿಗೆ ಒಬ್ಬಳೇ ಮಗಳು. ಬಹಳ ಪ್ರೀತಿ ವಾತ್ಸಲ್ಯದಿಂದ ಬೆಳೆದಿದ್ದೇನೆ. ಇಲ್ಲಿಯವರೆಗೆ ನಾನು ಯಾರ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿಲ್ಲ. ಇವತ್ತಂತೂ ನೀವು ಎಷ್ಟೆಲ್ಲ ಜನರ ಕಾಲು ಮುಟ್ಟಿ ನಮಸ್ಕಾರ ಮಾಡಿಸಿ ನನ್ನ ಸೊಂಟವನ್ನು ತುಂಡು ಮಾಡಿದ್ದೀರಿ. ನನ್ನ ಸೊಂಟದಲ್ಲಿ ಬಹಳ ನೋವಾಗ್ತಾ ಇದೆ. ಇವತ್ತಂತೂ ನೀವು ಶಾಸ್ತ್ರ ಅಂತ ಹೇಳಿ ನಿಮ್ಮ ಮಾತು ನಡೆಯುವ ಹಾಗೆ ಮಾಡಿದ್ದೀರಾ. ಮುಂದೆ ಈ ರೀತಿ ಮಾಡಬೇಡಿ. ನೀವಂತೂ ಅನ್ಎಜುಕೇಟೆಡ್. ಅದಕ್ಕಾಗಿ ನೀವು ಇಂಥ ಶಾಸ್ತ್ರಗಳನ್ನೆಲ್ಲ ನಂಬುತ್ತೀರಾ. ಆದರೆ ನಾನು ಇಂಥ ಶಾಸ್ತ್ರಗಳನ್ನೆಲ್ಲ ನಂಬುವುದಿಲ್ಲ ಎಂದು ಹೇಳಿದಳು. ಆದರೆ ಗಾಯತ್ರಿ ಅವರು ತನ್ನ ಸೊಸೆಗೆ ಏನೋ ತಿಳಿಸಿ ಹೇಳಲು ಹೋದರು. ಮಗು, ಓದೋದು ಬರೆಯುವುದು ಒಂದು ಕಡೆಯಾದರೆ ಇಂಥ ಶಾಸ್ತ್ರ ರಿವಾಜುಗಳನ್ನು ನಂಬಲೇಬೇಕಾಗುತ್ತದೆ ಮತ್ತು ಮಾಡಲೇಬೇಕಾಗುತ್ತದೆ ಎಂದು ಹೇಳುತ್ತಾ, ನಾವು ಮನಸ್ಸು ಮಾಡಿದರೆ ಎಲ್ಲವನ್ನೂ ಜೊತೆ ಜೊತೆಗೆ ತೆಗೆದುಕೊಂಡು ಹೋಗಬಹುದು. ನಿನ್ನ ಸ್ವಾರ್ಥಕ್ಕೋಸ್ಕರ ಎಲ್ಲವನ್ನು ಬಿಟ್ಟು ಬಿಡುವುದು ಸರಿಯಲ್ಲ. ಇದು ಜೀವನ, ಇದರಲ್ಲಿ ಎಲ್ಲವೂ ನಡೆಯುತ್ತಾ ಇರುತ್ತದೆ. ನಾನು ಸಹ ನನ್ನ ಜೀವನದಲ್ಲಿ ಎಲ್ಲವನ್ನೂ ಮಾಡಿದ್ದೇನೆ. ಗಾಯತ್ರಿ ಹೀಗೆ ಹೇಳುತ್ತಿದ್ದ ಹಾಗೆ ಅವಳ ಮಾತನ್ನು ತುಂಡರಿಸಿ ಆದ್ಯ ಹೇಳಿದಳು, ಈಗ ನೀವು ನನಗೆ ತಿಳಿಸಿ ಹೇಳುತ್ತಿದ್ದೀರಾ ನಾನು ಏನು ಮಾಡಬೇಕು ಏನು ಮಾಡಬಾರದು ಎಂದು? ನನಗೆ ಎಂತಹ ದಿನ ಬಂತು. ಅನ್ಎಜುಕೇಟೆಡ್, ಹಳ್ಳಿ ಗುಗ್ಗು, ಇವರ ಹತ್ತಿರ ನಾನು ಲೆಕ್ಚರ್ ಕೇಳಬೇಕಾಯಿತು. ಹೀಗೆ ಹೇಳುತ್ತಾ ಆದ್ಯ ತನ್ನ ಕಾಲನ್ನು ನೆಲಕ್ಕೆ ಹೊಡೆಯುತ್ತಾ ತನ್ನ ರೂಮಿಗೆ ಹೊರಟು ಹೋದಳು. ಗಾಯತ್ರಿಗೆ ತನ್ನ ಸೊಸೆಯ ನಡವಳಿಕೆ ಸ್ವಲ್ಪವೂ ಇಷ್ಟವಾಗುತ್ತಿರಲಿಲ್ಲ. ಸೊಸೆ ಮನೆಗೆ ಬಂದರೂ ಸಹ ಗಾಯತ್ರಿಗೆ ಮನೆಯ ಕೆಲಸ ಮಾಡುವುದು ತಪ್ಪುತ್ತಿರಲಿಲ್ಲ. ಯಾಕೆಂದರೆ ಆದ್ಯ ತಾನು ನೌಕರಿಯನ್ನು ಮಾಡುತ್ತೇನೆ, ಅದಕ್ಕಾಗಿ ಮನೆಯ ಕೆಲಸವನ್ನು ಮಾಡುವುದಿಲ್ಲ ಎಂದು ಕ್ಲಿಯರ್ ಆಗಿ ಹೇಳಿದ್ದಳು. ನೀವಂತೂ ಮನೆಯಲ್ಲಿ ಕುಳಿತಿರುತ್ತೀರಾ, ನೀವೇ ಮನೆಯ ಕೆಲಸವನ್ನೆಲ್ಲ ಸಂಭಾಳಿಸಿ, ನಾನಂತೂ ನೌಕರಿ ಮಾಡುತ್ತೇನೆ.
ನನ್ನಿಂದ ಇದನ್ನೆಲ್ಲ ನಿಭಾಯಿಸಲು ಸಾಧ್ಯವಿಲ್ಲ ಎಂದಿದ್ದಳು. ಒಂದು ದಿನ ಆತುರ ಆತುರದಲ್ಲಿ ಆಫೀಸಿಗೆ ಹೊರಟಿದ್ದಳು. ಆದರೆ ಅವಳ ಒಂದು ಇಂಪಾರ್ಟೆಂಟ್ ಫೈಲ್ ಮನೆಯ ಡೈನಿಂಗ್ ಟೇಬಲ್ ಮೇಲೆ ಮರೆತು ಬಿಟ್ಟು ಹೋಗಿದ್ದಳು. ಗಾಯತ್ರಿಯವರು ಅಡುಗೆ ಕೆಲಸವನ್ನೆಲ್ಲ ಮುಗಿಸಿ ಹೊರಗೆ ಬಂದು ನೋಡುತ್ತಾರೆ. ಡೈನಿಂಗ್ ಟೇಬಲ್ ಮೇಲೆ ಒಂದು ಫೈಲ್ ಇತ್ತು. ಅವಳು ಅದನ್ನು ಎತ್ತಿ ಓಪನ್ ಮಾಡಿ ಓದಲು ಶುರು ಮಾಡುತ್ತಾಳೆ. ಅದೇ ಸಮಯಕ್ಕೆ ಸರಿಯಾಗಿ ಗಡಿಬಿಡಿಯಲ್ಲಿದ್ದ ಆದ್ಯ ಬರುತ್ತಾಳೆ ಮತ್ತು ತನ್ನ ಫೈಲ್ ಅತ್ತೆಯ ಕೈಯಲ್ಲಿರುವುದನ್ನು ನೋಡಿ ಕೇಳುತ್ತಾಳೆ, ನೀವು ನನ್ನ ಫೈಲನ್ನು ಓಪನ್ ಮಾಡಿ ಏನು ಮಾಡ್ತಾ ಇದ್ದೀರಾ? ನಿಮ್ಮನ್ನು ನೋಡಿದರೆ ನನಗನಿಸುತ್ತೆ ನಿಮಗೆ ಓದಲು ಬರೆಯಲು ಸಹ ಬರೋಲ್ಲ ಅಂತ. ಈ ಫೈಲ್ನಲ್ಲಿ ಏನು ಬರೆದಿದೆ ಎಂದು ಸಹ ನಿಮಗೆ ಗೊತ್ತಾಗಲ್ಲ. ಯಾಕೆಂದರೆ ನೀವು ಅನ್ಎಜುಕೇಟೆಡ್ ಮತ್ತು ಹಳ್ಳಿಯ ಗುಗ್ಗು. ಅಕಸ್ಮಾತ್ ನೀವು ಓದಿದರೂ ಸಹ ಕನ್ನಡ ಓದಲು ಬರೆಯಲು ಬರಬಹುದು, ಇಂಗ್ಲಿಷ್ ಅಂತೂ ಬರುವುದು ಅದು ಒಂದು ಕನಸಿನ ಮಾತು ಎಂದು ಹೇಳಿದಳು. ಆಗ ಗಾಯತ್ರಿಯವರ ಹೃದಯ ಚೀರಿ ಹೇಳುತ್ತಾ ಇತ್ತು, ತಾನು ಇವತ್ತು ಸೊಸೆಗೆ ಎಲ್ಲವನ್ನು ಹೇಳಬೇಕು. ನಾನು ಅನ್ಎಜುಕೇಟೆಡ್ ಅಲ್ಲ, ಹಳ್ಳಿಯ ಗುಗ್ಗು ಅಲ್ಲ, ನಾನು ಸಹ ಓದು ಬರಹ ಗೊತ್ತಿರುವ ಮತ್ತು ನೌಕರಿಯನ್ನು ಮಾಡುತ್ತಿದ್ದವಳು ಎಂದು ಹೇಳುವುದರಲ್ಲಿ ಇದ್ದಳು. ಆದರೆ ಅದೇ ಸಮಯಕ್ಕೆ ಆದ್ಯ ಅತ್ತೆಯ ಕೈಯಲ್ಲಿದ್ದ ಫೈಲನ್ನು ಕಿತ್ತುಕೊಂಡು ಹೊರಟು ಹೋದಳು. ಇವತ್ತು ಸಹ ಗಾಯತ್ರಿಯವರು ಹೇಳಬೇಕಾಗಿರುವುದನ್ನು ಅರ್ಧದಲ್ಲೇ ನಿಲ್ಲಿಸಿದರು. ಒಂದು ದಿನ ಆದ್ಯಗೆ ದೆಹಲಿಯಲ್ಲಿರುವ ಅವಳ ಮಾಮನ ಫೋನ್ ಬರುತ್ತೆ. ಅವರು, ನಾನು ಬೆಂಗಳೂರಿಗೆ ಬಂದಿದ್ದೇನೆ ಮತ್ತು ನಾನು ನಿಮ್ಮ ಮನೆಗೆ ಬರಬೇಕೆಂದುಕೊಂಡಿದ್ದೇನೆ, ಯಾಕೆಂದರೆ ನಾನು ನಿನ್ನ ಮದುವೆಗೂ ಸಹ ಬಂದಿರಲಿಲ್ಲ ಎಂದರು. ಅದಕ್ಕೆ ಆದ್ಯಳಿಗೆ ಮಾಮ ತನ್ನನ್ನು ಮೀಟ್ ಆಗಲು ಬರುವ ಸುದ್ದಿ ಕೇಳಿ ತುಂಬ ಸಂತೋಷವಾಯಿತು. ಅವಳು ಹೇಳಿದಳು, ನೀವು ನನ್ನ ಮನೆಗೆ ಬರುವುದು ಬೇಡ, ಯಾವುದಾದರೂ ರೆಸ್ಟೋರೆಂಟ್ನಲ್ಲಿ ಸಿಗೋಣ ಎಂದು. ಯಾಕೆಂದರೆ ಅವಳಿಗೆ ತನ್ನ ಅತ್ತೆಯನ್ನು ಮಾಮನಿಗೆ ಪರಿಚಯಿಸಲು ನಾಚಿಕೆಯಾಗುತ್ತಿತ್ತು. ಇದಕ್ಕಾಗಿ ಅವಳು ಮನೆಯ ಹೊರಗೆ ಯಾವುದಾದರೂ ರೆಸ್ಟೋರೆಂಟ್ನಲ್ಲಿ ಅವರ ಮಾಮನಿಗೆ ಮೀಟ್ ಆಗೋಣ ಎಂದು ಹೇಳಿದಳು ಮತ್ತು ಅಲ್ಲಿಯೇ ತನ್ನ ಗಂಡ ರಿಷಬ್ನನ್ನು ಸಹ ಕರೆಸಿದ್ದಳು. ಮಾತು ಮಾತಿನಲ್ಲಿ ಆದ್ಯಳ ಮಾಮ ಹೇಳುತ್ತಾರೆ, ನಾನು ಬೆಂಗಳೂರಿಗೆ 15 ವರ್ಷದ ಹಿಂದೆ ಬಂದಿದ್ದೆ. ಆಗ ಇಲ್ಲಿ ತುಂಬ ಸ್ಟ್ರಿಕ್ಟ್ ಆಗಿರುವ ಲೇಡಿ ಇನ್ಸ್ಪೆಕ್ಟರ್ ಒಬ್ಬರು ಇದ್ದರು. ಇಡೀ ಬೆಂಗಳೂರಿನಲ್ಲಿ ಅವರಿಗೆ ಒಂದು ಪೊಸಿಷನ್ ಇತ್ತು. ಅವರ ಹೆಸರು ಕೇಳುತ್ತಿದ್ದ ಹಾಗೆ ಎಲ್ಲ ಜನರು ಬಹಳ ಹೆದರುತ್ತಿದ್ದರು. ಅವರು ಬಹಳ ನಿಷ್ಠಾವಂತ ಮತ್ತು ಸ್ಟ್ರಿಕ್ಟ್ ಇನ್ಸ್ಪೆಕ್ಟರ್ ಆಗಿದ್ದರು. ಆದ್ಯ ತನ್ನ ಮಾಮನ ಮಾತನ್ನು ಬಹಳ ಉತ್ಸಾಹದಿಂದ ಕೇಳುತ್ತಿದ್ದಳು ಮತ್ತು ಆ ಸಬ್ ಇನ್ಸ್ಪೆಕ್ಟರ್ ಬಗ್ಗೆ ಮತ್ತೆ ಮತ್ತೆ ಕೇಳಬೇಕು ಎಂದು ಅನಿಸುತ್ತಿದೆ ಎಂದು ಅವಳು ಮಾಮನ ಹತ್ತಿರ ಹೇಳುತ್ತಿದ್ದಳು. ನೀವು ಆ ಸಬ್ ಇನ್ಸ್ಪೆಕ್ಟರನ್ನು ಮೀಟ್ ಆಗಿದ್ದೀರಾ ಮತ್ತು ನಿಮಗೆ ಅವರ ಪರಿಚಯ ಹೇಗೆ ಆಯಿತು ಎಂದು ಕೇಳಿದಳು. ಅದಕ್ಕೆ ಅವರ ಮಾಮ, ಹೌದು ಆದ್ಯ, ನಾನು ಅವರನ್ನು ಮೀಟ್ ಆಗಿದ್ದೇನೆ. ನನಗೆ ಆ ಒಂದು ಘಟನೆ ಇನ್ನೂ ನೆನಪಿದೆ. ಒಂದು ದಿನ ನಾನು ಒಂಟಿಯಾಗಿ ಬೆಂಗಳೂರಿನ ಹೈವೇ ಮೇಲೆ ಹೋಗುತ್ತಿದ್ದೆ. ಅದೇ ಸಮಯಕ್ಕೆ ಹೈವೇ ರೋಡಿನಲ್ಲಿ 3-4 ಜನ ಕುಳಿತಿದ್ದರು. ನನಗೆ ರಸ್ತೆ ಸರಿಯಾಗಿ ಗೊತ್ತಿರಲಿಲ್ಲ. ನಾನು ಅದಕ್ಕೆ ಅವರ ಹತ್ತಿರ ರಸ್ತೆಯನ್ನು ಕೇಳಲು ನನ್ನ ಕಾರನ್ನು ನಿಲ್ಲಿಸಿದೆ. ಆಗ ಅವರು ನನ್ನ ಕಾರಿನ ಹತ್ತಿರ ಬಂದು ನನ್ನ ಕಾರಿನ ಗ್ಲಾಸನ್ನು ಕೆಳಗೆ ಮಾಡಲು ಹೇಳಿದರು. ನಾನು ಕಾರಿನ ಗ್ಲಾಸನ್ನು ಕೆಳಗೆ ಮಾಡುತ್ತಿದ್ದ ಹಾಗೆ ಅವರೆಲ್ಲರೂ ಕಾರಿನ ಬಾಗಿಲನ್ನು ತೆಗೆದು ನನ್ನ ಕಾರಿನ ಒಳಗಡೆ ಬಂದು ಕುಳಿತರು. ನನ್ನ ಕುತ್ತಿಗೆಗೆ ಚಾಕು ಹಿಡಿದು, ನಿನ್ನ ಹತ್ತಿರ ಎಷ್ಟು ಹಣ ಇದೆ ಮತ್ತು ನಿನ್ನ ಹತ್ತಿರ ಎಷ್ಟು ಬೆಲೆ ಬಾಳುವ ವಸ್ತು ಇದೆ, ಅವೆಲ್ಲವನ್ನು ನಮಗೆ ಕೊಡು ಎಂದರು. ನಾನು ಹೆದರಿಕೊಂಡು ಎಲ್ಲವನ್ನೂ ಆ 4 ಜನಕ್ಕೆ ಕೊಟ್ಟೆ. ಆದರೆ ದೇವರ ದಯೆಯಿಂದ ನನ್ನ ಫೋನ್ ನನ್ನ ಹತ್ತಿರವೇ ಉಳಿಯಿತು. ಅವರು ನನ್ನನ್ನು ರಸ್ತೆಯ ಮೇಲೆ ಬಿಸಾಕಿ ನನ್ನ ಕಾರನ್ನು ತೆಗೆದುಕೊಂಡು ಓಡಿ ಹೋದರು.
ರಸ್ತೆಯ ಮೇಲೆ ನನ್ನನ್ನು ಎಸೆದಿದ್ದರಿಂದ ನನ್ನ ತಲೆಗೆ ಬಹಳ ಪೆಟ್ಟಾಗಿತ್ತು. ಅಷ್ಟೇ ಅಲ್ಲ, ಬಹಳಷ್ಟು ರಕ್ತ ಹರಿಯತೊಡಗಿತ್ತು. ನನ್ನ ಕೈ ಕಾಲುಗಳಿಗೆ ತುಂಬ ಪೆಟ್ಟಾಗಿತ್ತು. ನಾನು ಸುತ್ತಲೂ ನೋಡಿದೆ, ಅಕ್ಕಪಕ್ಕದಲ್ಲಿ ಯಾರೂ ಇರಲಿಲ್ಲ. ಅದೇ ಸಮಯಕ್ಕೆ ಸರಿಯಾಗಿ ಅದೇ ರಸ್ತೆಯಲ್ಲಿ ಪೊಲೀಸ್ ಜೀಪ್ ಒಂದು ಬಂದಿತ್ತು. ಅದರಲ್ಲಿ ಸಬ್ ಇನ್ಸ್ಪೆಕ್ಟರ್ ಗಾಯತ್ರಿ ಮತ್ತು ಇಬ್ಬರು ಕಾನ್ಸ್ಟೇಬಲ್ಗಳಿದ್ದರು. ಅವರು ಜೀಪ್ ನಿಲ್ಲಿಸಿ ನನ್ನ ಹತ್ತಿರ ಬಂದು ಎಲ್ಲವನ್ನು ವಿಚಾರಿಸಿ ನಂತರ ನನ್ನನ್ನು ಅವರ ಗಾಡಿಯಲ್ಲಿ ಕುಳ್ಳಿರಿಸಿ ಕಳ್ಳರ ಗಾಡಿಯ ಹಿಂದೆ ಹೊರಟರು. ಸ್ವಲ್ಪ ದೂರ ಹೋಗುತ್ತಿದ್ದ ಹಾಗೆ ಅವರು ಕಳ್ಳರು ಹೋಗುತ್ತಿದ್ದ ಗಾಡಿಯ ಚಕ್ರಕ್ಕೆ ಶೂಟ್ ಮಾಡಿದರು. ಇದರಿಂದ ಗಾಡಿಯ ಟೈರ್ ಪಂಚರ್ ಆಯಿತು. ನಂತರ ಕಳ್ಳರು ಓಡಲು ಪ್ರಯತ್ನಿಸಿದರು. ಆದರೆ ಗಾಯತ್ರಿ ಅವರು ಬಹಳ ಸಾಹಸದಿಂದ ಆ ನಾಲ್ವರನ್ನು ಹಿಡಿದರು ಮತ್ತು ನನ್ನ ಎಲ್ಲ ಸಾಮಾನುಗಳನ್ನು ನನಗೆ ವಾಪಸ್ ಕೊಡಿಸಿದರು. ಅಷ್ಟೇ ಅಲ್ಲ, ನನ್ನನ್ನು ಹಾಸ್ಪಿಟ್ಲ್ಗೂ ಸಹ ಕರೆದುಕೊಂಡು ಹೋದರು. ನಾನು ಗಾಯತ್ರಿ ಅವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳಿದೆ. ಈ ಘಟನೆ ನಡೆದು 15 ವರ್ಷಗಳೇ ಆಗಿ ಹೋಯಿತು. ಆದರೂ ಸಹ ನಾನು ಬೆಂಗಳೂರಿಗೆ ಬಂದಾಗ ನನಗೆ ಆ ನೆನಪು ಪುನಃ ಪುನಃ ಮರುಕಳಿಸುತ್ತದೆ. ಅದಕ್ಕೆ ಆದ್ಯ ಬಹಳ ಉತ್ಸಾಹದಿಂದ ಕೇಳಿದಳು, ಹಾಗಾದರೆ ಮಾಮ, ನೀವು ಪುನಃ ಅವರನ್ನು ಮೀಟ್ ಆಗಿದ್ದೀರಾ? ಹೌದು ಆದ್ಯ, 4 ದಿನದ ನಂತರ ನನ್ನ ಹೆಂಡತಿ ಮತ್ತು ಮಕ್ಕಳೊಂದಿಗೆ ಆ ಪೊಲೀಸ್ ಸ್ಟೇಷನ್ಗೆ ಗಾಯತ್ರಿ ಅವರಿಗೆ thanks ಹೇಳಲು ಬಂದಿದ್ದೆ. ಆದರೆ ಪೊಲೀಸ್ ಸ್ಟೇಷನ್ ತಲುಪುತ್ತಿದ್ದ ಹಾಗೆ ನನಗೆ ಗೊತ್ತಾಯಿತು, ಸಬ್ ಇನ್ಸ್ಪೆಕ್ಟರ್ ಗಾಯತ್ರಿ ಅವರು 2 ದಿನ ಮುಂಚೆಯೇ ರಾಜೀನಾಮೆಯನ್ನು ನೀಡಿದ್ದಾರೆ ಎಂದು. ಅವರಿಗೆ ಏನೋ ಪರ್ಸನಲ್ ಪ್ರಾಬ್ಲಮ್ ಇರಬಹುದು, ಅದಕ್ಕಾಗಿ ಅವರು ರಾಜೀನಾಮೆ ನೀಡಿರಬಹುದು ಎಂದುಕೊಂಡೆ. ನಾನು ಹಾಗೆ ವಾಪಸ್ ಹೊರಟು ಹೋದೆ ಎಂದರು. ಆದ್ಯಾಗೆ ಅನಿಸುತ್ತಿತ್ತು, ನಾನು ಸಹ ಸಬ್ ಇನ್ಸ್ಪೆಕ್ಟರ್ ಗಾಯತ್ರಿಯವರನ್ನು ಮೀಟ್ ಆಗಬಹುದಿತ್ತು ಎಂದು. ಆದರೆ ಒಂದು ಕ್ಷಣ ಅವಳಿಗೆ ಅನಿಸಿತು, ತನ್ನ ಅತ್ತೆಯ ಹೆಸರು ಸಹ ಗಾಯತ್ರಿ ಎಂದು. ಅವಳಿಗೆ ಅನಿಸಿತು, ಆ ಸಬ್ ಇನ್ಸ್ಪೆಕ್ಟರ್ ತನ್ನ ಅತ್ತೆ ಗಾಯತ್ರಿ ಆಗಿರಬಹುದಾ ಎಂದು. ಆಮೇಲೆ ತನ್ನನ್ನು ತಾನೇ ಸಮಾಧಾನಪಡಿಸಿಕೊಂಡಳು. ಎಲ್ಲಿ ಆ ಸಬ್ ಇನ್ಸ್ಪೆಕ್ಟರ್ ಗಾಯತ್ರಿ, ಎಲ್ಲಿ ಈ ಅನ್ಎಜುಕೇಟೆಡ್ ಹಳ್ಳಿಯ ಗುಗ್ಗು ಗಾಯತ್ರಿ? ನನ್ನ ಅತ್ತೆ ಹೇಗೆ ಸಬ್ ಇನ್ಸ್ಪೆಕ್ಟರ್ ಆಗುತ್ತಾಳೆ? ಅವಳು ಯಾವಾಗಲೂ ನೋಡಿದರೂ ಅಡುಗೆ ರೂಮಿನಲ್ಲಿ ಆ ಕೆಲಸ ಈ ಕೆಲಸ ಅಂತ ದಿನಪೂರ್ತಿ ಅಡುಗೆ ರೂಮಿನಲ್ಲೇ ಕಳೆಯುತ್ತಾಳೆ. ಅಕಸ್ಮಾತ್ ನಾನು ಅವಳಿಗೆ ಏನಾದರೂ ಹೇಳಿದರೂ ಸಹ ಅವಳು ನನಗೆ ತಿರುಗಿ ಏನೂ ಹೇಳುವುದಿಲ್ಲ. ಆದರೆ ಮಾಮ ಹೇಳುತ್ತಿದ್ದಾರೆ, ಆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅಂತೂ ಬಹಳ ಸ್ಟ್ರಿಕ್ಟ್ ಮತ್ತು ಗಟ್ಟಿಗಿತ್ತಿ ಎಂದು. ಆದರೆ ನನ್ನ ಅತ್ತೆಯಂತೂ ಯಾವುದೇ ರೀತಿಯಲ್ಲೂ ಸ್ಟ್ರಿಕ್ಟ್ ಆಗಿ ಕಾಣಿಸಲ್ಲ. ಹಾಗಿದ್ದಾಗ ನನ್ನ ಅತ್ತೆ ಗಾಯತ್ರಿ ಅಂತೂ ಸಬ್ ಇನ್ಸ್ಪೆಕ್ಟರ್ ಆಗಿರಲು ಸಾಧ್ಯವಿಲ್ಲ ಎಂದು ಅಂದುಕೊಂಡಳು. ಇದೆಲ್ಲ ತನ್ನ ಮನಸ್ಸಿನ ಭ್ರಮೆ ಅಂದುಕೊಂಡಳು ಮತ್ತು ತನ್ನಷ್ಟಕ್ಕೆ ತಾನೇ ಅಂದುಕೊಳ್ಳುತ್ತಾಳೆ, ಪ್ರಪಂಚದಲ್ಲಿ ಇವಳೊಬ್ಬಳೇ ಗಾಯತ್ರಿನಾ? ಬಹಳಷ್ಟು ಜನರು ಒಂದೇ ಹೆಸರಿನವರು ಇರುತ್ತಾರೆ ಎಂದು ಸುಮ್ಮನಾದಳು. ಸ್ವಲ್ಪ ಸಮಯದ ನಂತರ ಅವಳ ಗಂಡ ರಿಷಬ್ ಸಹ ಬರುತ್ತಾನೆ ಮತ್ತು ಹೇಳುತ್ತಾನೆ, ನನಗೆ ಸ್ವಲ್ಪ ಲೇಟ್ ಆಯಿತು, ಏಕೆಂದರೆ ಆಫೀಸ್ನಿಂದ ಬಹಳ ಅರ್ಜೆಂಟ್ ಕಾಲ್ ಬಂದಿತ್ತು, ಅದಕ್ಕಾಗಿ ನಿಮ್ಮಿಬ್ಬರ ಮಾತನ್ನು ಕೇಳಿಸಿಕೊಳ್ಳಲು ಆಗಲಿಲ್ಲ. ಅಂಕಲ್, ನೀವು ಇಷ್ಟು ದೂರ ಬಂದಿದ್ದೀರಾ, ನೀವು ನಮ್ಮ ಮನೆಗೆ ಬರಲೇಬೇಕು, ನಿಮ್ಮನ್ನು ಹಾಗೆ ನಾನು ವಾಪಸ್ ಕಳಿಸಲ್ಲ. ನೀವು ನಮ್ಮ ಮದುವೆಗೂ ಸಹ ಬಂದಿಲ್ಲ, ಈಗ ನೀವು ನಮ್ಮ ಮನೆಗೆ ಬರಲೇಬೇಕು ಎಂದು ಹೇಳುತ್ತಾನೆ. ರಿಷಬ್ ಆದ್ಯಾಳ ಮಾಮನಿಗೆ ಬಹಳ ಒತ್ತಾಯವನ್ನು ಮಾಡುತ್ತಾನೆ. ಆದರೆ ಮಾಮ ತಮ್ಮ ಮನೆಗೆ ಬರುವುದು ಆದ್ಯಾಳಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ.
ಯಾಕೆಂದರೆ ಅಲ್ಲಿ ತನ್ನ ಅತ್ತೆ ಓದು ಬರಹ ಗೊತ್ತಿಲ್ಲದ ಹಳ್ಳಿ ಗುಗ್ಗು ತರಹ ಇದ್ದಾಳೆ. ಅಂಥವಳನ್ನು ತನ್ನ ಮಾಮನಿಗೆ ಪರಿಚಯಿಸುವುದು ಅವಳಿಗೆ ಇಷ್ಟವಿರಲಿಲ್ಲ. ಯಾಕೆಂದರೆ ಇದು ಅವಳ ಸ್ಟೇಟಸ್ನ ಪ್ರಶ್ನೆಯಾಗಿತ್ತು. ಅವಳು ತನ್ನ ಅತ್ತೆಯನ್ನು ಅತ್ತೆ ಹಾಗೆ ಕಾಣುತ್ತಿರಲಿಲ್ಲ. ಅವಳನ್ನು ತನ್ನ ಮನೆಯ ಕೆಲಸದವಳ ಹಾಗೆ ಟ್ರೀಟ್ ಮಾಡುತ್ತಿದ್ದಳು. ರಿಷಬ್ನ ಒತ್ತಾಯದ ಮೇಲೆ ಆದ್ಯ ತನ್ನ ಮಾಮನನ್ನು ತನ್ನ ಗಂಡನ ಮನೆಗೆ ಕರೆದುಕೊಂಡು ಬಂದಳು. ಆದ್ಯಾಳ ಮಾಮ ಮನೆಗೆ ಬಂದು ಸೋಫಾದ ಮೇಲೆ ಕುಳಿತುಕೊಂಡರು. ಆದ್ಯ ತನ್ನ ಅತ್ತೆಯನ್ನು ಕೂಗುತ್ತಾ, ಅತ್ತೆ, ನನ್ನ ಮಾಮ ಬಂದಿದ್ದಾರೆ, ಅವರಿಗೋಸ್ಕರ ಸ್ವಲ್ಪ ಚಹಾ ಮತ್ತು ಜೊತೆಗೆ ಸ್ವಲ್ಪ ಪಕೋಡ ತೆಗೆದುಕೊಂಡು ಬನ್ನಿ, ಖಾಲಿ ಚಹಾ ಮಾತ್ರ ತರಬೇಡಿ ಎಂದಳು. ಗಾಯತ್ರಿಯವರು ಚಹಾ ಮತ್ತು ಪಕೋಡವನ್ನು ಮಾಡಿಕೊಂಡು ಬಂದರು. ಅವರು ಹಾಲ್ ಒಳಗೆ ಪ್ರವೇಶ ಮಾಡುತ್ತಿದ್ದ ಹಾಗೆ ಅವಳನ್ನು ನೋಡಿ ಆದ್ಯಾಳ ಮಾಮ ನಿಂತುಕೊಂಡರು. ಅಷ್ಟೇ ಅಲ್ಲ, ಅವರು ಅವಳ ಹತ್ತಿರ ಹೋಗಿ ಕಾಲನ್ನು ಮುಟ್ಟಿ ನಮಸ್ಕಾರ ಮಾಡಿದರು ಮತ್ತು ಅರೆ ಗಾಯತ್ರಿಯವರೇ, ನೀವು ಇಲ್ಲಿ ಎಂದು ಕೇಳಿದರು. ಆದರೆ ನೀವು ಆದ್ಯಾಳ ಅತ್ತೆ ಎಂದು ನನಗೆ ಗೊತ್ತಿರಲಿಲ್ಲ ಎಂದು ಹೇಳಿದರು. ಮತ್ತು ಆದ್ಯ, ನೀನು ನನಗೆ ಹೇಳಲೇ ಇಲ್ಲ ನಿನ್ನ ಅತ್ತೆ ಸಬ್ ಇನ್ಸ್ಪೆಕ್ಟರ್ ಗಾಯತ್ರಿಯವರು ಎಂದು. ಆಗ ಆದ್ಯ ಮಾಮನ ಮಾತನ್ನು ಕೇಳಿ ಆಶ್ಚರ್ಯದಿಂದ ತೆರೆದ ಬಾಯಿ ತೆರೆದ ಹಾಗೆ ನಿಂತುಕೊಂಡಳು ಮತ್ತು ಮಾಮನಿಗೆ ಹೇಳಿದಳು, ಮಾಮ, ನೀವು ಏನು ಮಾತನಾಡುತ್ತಿದ್ದೀರಾ? ನನ್ನ ಅತ್ತೆ ಯಾವುದೇ ಸಬ್ ಇನ್ಸ್ಪೆಕ್ಟರ್ ಅಲ್ಲ, ಅವಳು ಮನೆಯ ಗೃಹಿಣಿ, ಮನೆಯ ಎಲ್ಲ ಕೆಲಸವನ್ನು ಮಾಡುತ್ತಾಳೆ. ಮಾಮ, ನಿಮಗೆ ಅವರನ್ನು ನೋಡಿದರೆ ಅವರು ಸಬ್ ಇನ್ಸ್ಪೆಕ್ಟರ್ ಆಗಿರಬಹುದು ಅಂತ ನಿಮಗೆ ಅನಿಸುತ್ತಾ? ನಿಮಗೆ ಎಲ್ಲೋ ತಪ್ಪು ಕಲ್ಪನೆಯಾಗಿದೆ. ನೀವು ಅಂದುಕೊಂಡ ಸಬ್ ಇನ್ಸ್ಪೆಕ್ಟರ್ ಗಾಯತ್ರಿ ಇವರಲ್ಲ, ಅವರು ಬೇರೆ ಯಾರೋ ಆಗಿರಬಹುದು ಎಂದಳು. ಆಗ ಆದ್ಯಾಳ ಮಾಮ, ಇಲ್ಲ ಇಲ್ಲ, ಇವರು ಅದೇ ಸಬ್ ಇನ್ಸ್ಪೆಕ್ಟರ್ ಗಾಯತ್ರಿ, ನನಗೆ ಅವರ ಮುಖ ಬಹಳ ಚೆನ್ನಾಗಿ ನೆನಪಿದೆ ಎಂದರು. ಗಾಯತ್ರಿಯವರು ಚಹಾ ಮತ್ತು ಪಕೋಡಾ ಪ್ಲೇಟನ್ನು ಡೈನಿಂಗ್ ಟೇಬಲ್ ಮೇಲೆ ಇಡುತ್ತಾ ಹೇಳಿದರು, ನಾನು ಅದೇ ಸಬ್ ಇನ್ಸ್ಪೆಕ್ಟರ್ ಗಾಯತ್ರಿ, ನೀವು ನನ್ನನ್ನು ಸರಿಯಾಗಿ ಗುರುತು ಹಿಡಿದಿದ್ದೀರಾ ಎಂದು ಹೇಳಿದಳು. ಅತ್ತೆಯ ಬಾಯಲ್ಲಿ ತಾನೇ ಸಬ್ ಇನ್ಸ್ಪೆಕ್ಟರ್ ಗಾಯತ್ರಿ ಎನ್ನುವ ಮಾತನ್ನು ಕೇಳಿ ಆದ್ಯಾಗೆ ಎಚ್ಚರ ತಪ್ಪಿದ ಹಾಗೆ ಆಯಿತು. ಅವಳಿಗೆ ಅಲ್ಲಿ ಏನಾಗುತ್ತಿದೆ ಎಂದು ಗೊತ್ತೇ ಆಗಲಿಲ್ಲ. ಅತ್ತೆ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಾರಾ? ಆದರೆ ನಾನು ಅವರನ್ನು ಅನ್ಎಜುಕೇಟೆಡ್ ಹಳ್ಳಿಯ ಗುಗ್ಗು ಎಂದು ತಿಳಿದುಕೊಳ್ಳುತ್ತಾ ಬಂದಿದ್ದೆ. ಅತ್ತೆ ಅವರ ಕಾಲದಲ್ಲಿಯೇ ಸಬ್ ಇನ್ಸ್ಪೆಕ್ಟರ್ ಆಗಿದ್ದರು. ಆದರೆ ನಾನು ಅವರಿಗೆ ಎಷ್ಟೆಲ್ಲ ಸಾರಿ ಅನ್ಎಜುಕೇಟೆಡ್ ಹಳ್ಳಿಯ ಗುಗ್ಗು ಎಂದೆಲ್ಲ ಅಪಮಾನ ಮಾಡಿದೆ. ಅಷ್ಟೇ ಅಲ್ಲ, ಎಷ್ಟೆಲ್ಲ ಸಾರಿ ಅವರ ಎದುರಿಗೆ ನನ್ನ ನೌಕರಿಯ ಬಗ್ಗೆ ಗರ್ವದಿಂದ ಹೇಳಿದ್ದೆ. ಆದರೆ ನನಗೆ ಗೊತ್ತಿರಲಿಲ್ಲ ನನ್ನ ಅತ್ತೆ ಸಬ್ ಇನ್ಸ್ಪೆಕ್ಟರ್ ಆಗಿದ್ದಳು ಮತ್ತು ಅವಳು ಸಹ ನೌಕರಿ ಮಾಡುತ್ತಿದ್ದಳು ಎಂದು ಆದ್ಯ ಮನಸ್ಸಿನಲ್ಲಿ ಅಂದುಕೊಂಡಳು. ಆಗ ಆದ್ಯಾಳ ಮಾಮ ಹೇಳುತ್ತಾರೆ, ಮೋಸ್ಟ್ಲಿ ನೀವು ನನ್ನನ್ನು ಗುರುತಿಸಿಲ್ಲ ಅಂತ ಕಾಣುತ್ತೆ. ಆದರೆ ನಾನು ನಿಮ್ಮನ್ನು ಬಹಳ ಚೆನ್ನಾಗಿ ಗುರುತಿಸಿದ್ದೇನೆ. ನಿಮಗೆ ಗೊತ್ತಾ, ನೀವು ಒಂದು ದಿನ ರಾತ್ರಿಯ ಸಮಯದಲ್ಲಿ ನನಗೆ ಕಳ್ಳರಿಂದ ರಕ್ಷಿಸಿದ್ದೀರಿ ಮತ್ತು ನನ್ನನ್ನು ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಮಾಡಿದ್ದೀರಿ. ಆ ಸಮಯಕ್ಕೆ ಸರಿಯಾಗಿ ನೀವು ನನ್ನನ್ನು ಹಾಸ್ಪಿಟ್ಲಿಗೆ ಕರೆದುಕೊಂಡು ಹೋಗದಿದ್ದರೆ ನನಗೆ ಬಹಳಷ್ಟು ರಕ್ತಸ್ರಾವದಿಂದ ನಾನು ಸತ್ತೇ ಹೋಗ್ತಾ ಇದ್ದೆ. ಮತ್ತು ನಾನು ಚೇತರಿಸಿಕೊಂಡ ಮೇಲೆ ನಾನು ಪುನಃ ನನ್ನ ಹೆಂಡತಿ ಮಕ್ಕಳೊಂದಿಗೆ ನಿಮಗೆ thanks ಹೇಳಲು ಮತ್ತು ನಿಮ್ಮನ್ನು ಮೀಟ್ ಆಗಲು ಬಂದಿದ್ದೆ. ಆದರೆ ನೀವು ಸಿಕ್ಕೇ ಇಲ್ಲ. ಆದರೆ ನೀವು ಕೆಲಸಕ್ಕೆ ರಿಸೈನ್ ಮಾಡಿರೋ ವಿಷಯ ಗೊತ್ತಾಯಿತು. ಅಲ್ಲೇ ನಿಂತಿದ್ದ ಆದ್ಯಾಳ ಹೃದಯದ ಬಡಿತ ಜೋರಾಗತೊಡಗಿತ್ತು. ಯಾಕೆಂದರೆ ಅವಳಿಗೆ ಅತ್ತೆಯ ಬಗ್ಗೆ ತಿಳಿದುಕೊಳ್ಳುವ ಉತ್ಸಾಹ ಇದೇ ಗಾಯತ್ರಿ ನನ್ನ ಅತ್ತೆನಾ? ನನ್ನ ಅತ್ತೆ ಸಬ್ ಇನ್ಸ್ಪೆಕ್ಟರ್ ಆಗಿದ್ದರೆ ರಾಜೀನಾಮೆಯನ್ನು ಯಾಕೆ ನೀಡಿದಳು ಎಂದು ತಿಳಿದುಕೊಳ್ಳುವ ಆತುರ ಆದ್ಯಾಗೆ ಇತ್ತು. ನಂತರ ಗಾಯತ್ರಿ ಅವರು ಹೇಳಿದರು, ನಿಮ್ಮನ್ನು ಸೇವ್ ಮಾಡಿದ 2 ದಿನದ ನಂತರ ನನ್ನ ಗಂಡನಿಗೆ ಆಕ್ಸಿಡೆಂಟ್ ಆಗಿತ್ತು. ಅದರಲ್ಲಿ ಅವರು ಸಾವನ್ನಪ್ಪಿದ್ದರು. ಅಷ್ಟೇ ಅಲ್ಲ, ನನಗೆ 2 ಜನ ಚಿಕ್ಕ ಚಿಕ್ಕ ಮಕ್ಕಳಿದ್ದರು. ಜೊತೆಗೆ ನನ್ನ ವಯಸ್ಸಾದ ಅತ್ತೆಯೂ ಸಹ ಇದ್ದರು. ಅವರ ಆರೋಗ್ಯ ಬಹಳ ಹದಗೆಟ್ಟಿತ್ತು. ಅವಳನ್ನು ನೋಡಿಕೊಳ್ಳುವ ಸಲುವಾಗಿ ಯಾರಾದರೂ ಒಬ್ಬರು ಮನೆಯಲ್ಲಿರುವುದು ಬಹಳ ಅವಶ್ಯಕವಾಗಿತ್ತು. ಮೊದಲು ನನ್ನ ಗಂಡ ಮನೆಯಲ್ಲೇ ಇರುತ್ತಿದ್ದರು. ಅವರು ಮನೆಯ ಎಲ್ಲ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಿದ್ದರು. ಅಷ್ಟೇ ಅಲ್ಲ, ಯಾವಾಗಲೂ ಅವರು ನನ್ನ ಜೊತೆಯಾಗಿ ನಿಲ್ಲುತ್ತಿದ್ದರು. ಅವರು ಯಾವಾಗಲೂ ಯೋಚಿಸಲೇ ಇಲ್ಲ, ನೀನು ನೌಕರಿ ಮಾಡ್ತಾ ಇದ್ದೀಯಾ, ನಾನು ಮನೆಯನ್ನು ನೋಡಿಕೊಳ್ಳಬೇಕಾ ಎಂದು. ಅಷ್ಟೇ ಅಲ್ಲ, ನಾನು ನನ್ನ ಗಂಡನ ಮನೆಯನ್ನು ನೋಡಿಕೊಳ್ಳುವುದರಲ್ಲಿ ನನ್ನ ಪರಿಪೂರ್ಣ ಜವಾಬ್ದಾರಿಯನ್ನು ನಿಭಾಯಿಸುತ್ತಿದ್ದೆ. ಡ್ಯೂಟಿಗೆ ಹೊರಡುವ ಮೊದಲೇ ಮನೆಯ ಎಲ್ಲ ಕೆಲಸವನ್ನು ಮುಗಿಸಿ ಹೋಗುತ್ತಿದ್ದೆ. ಅಡುಗೆ ಮನೆಯಲ್ಲಿ ಅಡುಗೆಯನ್ನು ಮಾಡಿಟ್ಟು ನನ್ನ ಅತ್ತೆ ಔಷಧಿಯನ್ನು ತೆಗೆದಿಟ್ಟು ಮತ್ತು ನನ್ನ ಮಕ್ಕಳ ಟಿಫಿನ್ ರೆಡಿ ಮಾಡಿ ಇಡುತ್ತಿದ್ದೆ. ಇಷ್ಟೇ ಅಲ್ಲ, ನಾನು ಮನೆಗೆ ಬರುತ್ತಿದ್ದ ಹಾಗೆ ಎಲ್ಲರಿಗೂ ಊಟವನ್ನು ರೆಡಿ ಮಾಡುತ್ತಿದ್ದೆ. ಯಾವತ್ತೂ ನಾನು ನನ್ನ ಗಂಡನ ಹತ್ತಿರವಾಗಲಿ ಅಥವಾ ನನ್ನ ಅತ್ತೆ ಹತ್ತಿರವಾಗಲಿ ಕೆಲಸದ ವಿಷಯವಾಗಿ ಯಾವುದೇ ರೀತಿಯ ಅಬ್ಜೆಕ್ಷನ್ ಮಾಡುತ್ತಾ ಇರಲಿಲ್ಲ. ನಾನು ನನ್ನ ಗಂಡ, ಅತ್ತೆ, ನನ್ನ ಮಕ್ಕಳು ಮತ್ತು ನನ್ನ ನೌಕರಿಯನ್ನು ಒಳ್ಳೆಯ ರೀತಿಯಲ್ಲಿ ಸಂಭಾಳಿಸಿಕೊಂಡು ಹೋಗುತ್ತಿದ್ದೆ. ಆದರೆ ನನ್ನ ಗಂಡ ಸತ್ತು ಹೋದ ಮೇಲೆ ನಾನು ಒಬ್ಬಳೇ ಇದನ್ನೆಲ್ಲ ನಿಭಾಯಿಸಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಾನು ನನ್ನ ಮಕ್ಕಳಿಗೋಸ್ಕರ ನೌಕರಿಗೆ ರಿಸೈನ್ ಮಾಡಿದೆ. ಏನೋ ಅಲ್ಪ ಸ್ವಲ್ಪ ಪೆನ್ಷನ್ ಹಣ ಬರುತ್ತಿತ್ತು. ಅದರಿಂದಲೇ ನಾನು ನನ್ನ ಮಕ್ಕಳನ್ನು ಓದಿಸಿದೆ. ಮನೆಯ ಖರ್ಚನ್ನು ಸಹ ನಿಭಾಯಿಸಿದೆ. ನಾನು ನೌಕರಿಯನ್ನು ಬಿಡುವುದು ಅನಿವಾರ್ಯವಾಗಿತ್ತು. ಅದಕ್ಕಾಗಿ ನಾನು ನೌಕರಿಯನ್ನು ಬಿಟ್ಟು ಬಿಟ್ಟೆ ಎಂದರು. ಗಾಯತ್ರಿ ಅವರ ಮಾತನ್ನು ಕೇಳಿ ಆದ್ಯ ಅವರ ಹತ್ತಿರ ಹೋದಳು ಮತ್ತು ಹೇಳಿದಳು, ಅತ್ತೆ, ನಾನು ನಿಮಗೆ ಎಷ್ಟೆಲ್ಲ ಸಾರಿ ಅನ್ಎಜುಕೇಟೆಡ್, ಹಳ್ಳಿಯ ಗುಗ್ಗು ಥರ ಇದ್ದೀರಾ ಎಂದು ಹೇಳಿದ್ದೆ. ಆದರೂ ನೀವು ನನಗೆ ಯಾಕೆ ಹೇಳಿಲ್ಲ ನೀವು ಆಗಿನ ಕಾಲದಲ್ಲಿಯೇ ಸಬ್ ಇನ್ಸ್ಪೆಕ್ಟರ್ ಆಗಿದ್ರಿ ಎಂದು? ಅದಕ್ಕೆ ಗಾಯತ್ರಿ ಸೊಸೆಗೆ ಹೇಳಿದರು, ಆದ್ಯ, ನಾನು ಎಷ್ಟು ಸಾರಿ ಹೇಳಲು ಪ್ರಯತ್ನಿಸಿದೆ, ಆದರೆ ನೀನು ಅದನ್ನು ಕೇಳುವ ಅವಶ್ಯಕತೆ ನಿನಗಿಲ್ಲ ಅಂದುಕೊಂಡಿದ್ದೆ. ನನ್ನ ಮಾತನ್ನು ಅರ್ಧಂಬರ್ಧ ಕೇಳಿ ನನ್ನನ್ನು ಓದು ಬರಹ ಬರದವಳು ಎಂದು ಹೇಳಿ ಹೊರಟು ಹೋಗುತ್ತಿದ್ದೆ. ಯಾವಾಗಲೂ ನೀನು ನನ್ನ ಮಾತನ್ನು ಪೂರ್ತಿಯಾಗಿ ಕೇಳುತ್ತಲೇ ಇರಲಿಲ್ಲ. ಹೀಗಿದ್ದ ಮೇಲೆ ನಾನು ನಿನಗೆ ಹೇಗೆ ಹೇಳಲು ಸಾಧ್ಯ ಎಂದು ಹೇಳಿದರು. ಇಂದು ಆದ್ಯಾಳಿಗೆ ತನ್ನ ತಪ್ಪಿನ ಬಗ್ಗೆ ಬಹಳ ಪಶ್ಚಾತ್ತಾಪವಾಯಿತು. ನಾನು ಯಾವ ಅತ್ತೆಯನ್ನು ಅನ್ಎಜುಕೇಟೆಡ್, ಹಳ್ಳಿಯ ಗುಗ್ಗು ಎಂದು ಹೇಳುತ್ತಾ ಇದ್ದೇನೋ ಅದೇ ಅತ್ತೆ ಒಂದು ಕಾಲದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿ ಬಹಳ ನಿರ್ಭಯದಿಂದ, ನಿಷ್ಠೆಯಿಂದ ಇಡೀ ಊರನ್ನೇ ತನ್ನ ಕಂಟ್ರೋಲ್ನಲ್ಲಿ ಇಟ್ಟುಕೊಂಡಿದ್ದರು. ಅಷ್ಟೇ ಅಲ್ಲ, ಅವಳು ತನ್ನ ಮನೆಯನ್ನು ನಿಭಾಯಿಸುತ್ತಾ ತನ್ನ 2 ಮಕ್ಕಳನ್ನು ನೋಡಿಕೊಳ್ಳುತ್ತಾ ತನ್ನ ವಯಸ್ಸಾದ ಅತ್ತೆ ಸೇವೆಯನ್ನು ಸಹ ಮಾಡುತ್ತಾ ಇದ್ದರು. ಇದಂತೂ ಬಹಳ ಹೆಮ್ಮೆ ಪಡುವ ವಿಷಯವಾಗಿತ್ತು. ಆದರೆ ನಾನು ಕೇವಲ ಒಂದು ನೌಕರಿ ಮಾಡುತ್ತಿದ್ದರಿಂದ ಇಷ್ಟೊಂದು ಜಂಬ ತೋರಿಸುತ್ತಾ ಇದ್ದೆ. ಅಷ್ಟೇ ಅಲ್ಲ, ನನಗೆ ಈಗ ಯಾವುದೇ ಮಕ್ಕಳು ಸಹ ಇಲ್ಲ ಮತ್ತು ನಾನು ಮನೆಯ ಯಾವ ಜವಾಬ್ದಾರಿಯನ್ನು ನಿಭಾಯಿಸುತ್ತಾ ಇಲ್ಲ. ಎಷ್ಟೆಲ್ಲ ಸಾರಿ ನಾನು ನನ್ನ ಅತ್ತೆಯನ್ನು ಅವಮಾನ ಮಾಡಿದ್ದೇನೆ ಎಂದುಕೊಳ್ಳುತ್ತಾ ಆದ್ಯ ತನ್ನ ಅತ್ತೆ ಹತ್ತಿರ ಕ್ಷಮೆಯನ್ನು ಕೇಳಿದಳು. ಅತ್ತೆ, ನನ್ನನ್ನು ಕ್ಷಮಿಸಿ, ನಾನು ನಿಮ್ಮನ್ನು ಅರ್ಥ ಮಾಡಿಕೊಳ್ಳದೆ ತುಂಬ ದೊಡ್ಡ ತಪ್ಪು ಮಾಡಿದೆ. ನನಗೆ ಅನಿಸುತ್ತಿತ್ತು ನಾನೊಬ್ಬಳೇ ಇಷ್ಟು ದೊಡ್ಡ ನೌಕರಿಯನ್ನು ಮಾಡುತ್ತಿದ್ದೇನೆ ಎಂದು.
ನಾನು ನನ್ನ ನೌಕರಿಯ ಮುಂದೆ ಯಾರನ್ನೂ ಸಹ ಅರ್ಥ ಮಾಡಿಕೊಳ್ಳಲಿಲ್ಲ. ಆದರೆ ನೀವು ನನಗಿಂತ ಬಹಳ ಮುಂದೆ ಇದ್ದೀರಿ. ನೀವು ನಿಮ್ಮ ನೌಕರಿ, ನಿಮ್ಮ ಮಕ್ಕಳು ಮತ್ತು ನಿಮ್ಮ ಪರಿವಾರವನ್ನು ಹೇಗೆಲ್ಲ ಮ್ಯಾನೇಜ್ ಮಾಡಿದ್ದೀರಾ? ನಾನು ಇದರ ಬಗ್ಗೆ ಯಾವಾಗಲೂ ವಿಚಾರ ಮಾಡಿಲ್ಲ. ನಿಜವಾಗ್ಲೂ ನೀವು ಒಬ್ಬ ಮಹಾನ್ ವ್ಯಕ್ತಿ ಎಂದು ಹೇಳಿದಳು. ಆಗ ಆದ್ಯಾಳ ಮಾಮ ಹೇಳಿದರು, ಗಾಯತ್ರಿಯವರು ಎಲ್ಲ ಸಿಚುವೇಶನ್ ಅನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಮ್ಯಾನೇಜ್ ಮಾಡುತ್ತಾರೆ. ನೌಕರಿಗೆ ರಿಸೈನ್ ಮಾಡಿದ ಮೇಲೂ ಸಹ ಅವರು ತಮ್ಮ ಇಬ್ಬರು ಮಕ್ಕಳಿಗೆ ಉತ್ತಮ ರೀತಿಯ ಸಂಸ್ಕಾರವನ್ನು ನೀಡಿದ್ದಾರೆ. ಈಗ ಆದ್ಯಾಳ ಕಣ್ಣಿನಲ್ಲಿ ಪಶ್ಚಾತ್ತಾಪದ ಕಣ್ಣೀರಿತ್ತು. ಅವಳು ಅಂದುಕೊಂಡಳು, ಇವತ್ತಿನಿಂದ ಯಾವತ್ತೂ ತಾನು ತನ್ನ ನೌಕರಿಯ ಬಗ್ಗೆ ಜಂಬ ಕೊಚ್ಚಿಕೊಳ್ಳುವುದಿಲ್ಲ ಮತ್ತು ತನ್ನ ಅತ್ತೆಯ ಜೊತೆಗೆ ಮನೆಯ ಎಲ್ಲ ಕೆಲಸವನ್ನು ಮಾಡಬೇಕೆಂದುಕೊಂಡಳು. ಯಾಕೆಂದರೆ ಹೊರಗಡೆ ನೌಕರಿ ಮಾಡುವುದರ ಅರ್ಥ ಮನೆಯ ಕೆಲಸದಿಂದ ದೂರ ಇರುವುದಲ್ಲ ಮತ್ತು ಮನೆಗೆ ಬಂದು ಸುಮ್ಮನೆ ಕೂರುವುದಲ್ಲ ಎಂದು ಅವಳಿಗೆ ಅರ್ಥವಾಯಿತು. ಆದ್ಯಾಳ ಕಣ್ಣಲ್ಲಿ ನೀರಿರುವುದನ್ನು ನೋಡಿ ಅತ್ತೆ ಗಾಯತ್ರಿ ಅವಳ ಕಣ್ಣೀರನ್ನು ಒರೆಸಿ ಹೇಳಿದರು, ಆದ್ಯ, ನಿನಗೆ ನಿಜವಾಗ್ಲೂ ಪಶ್ಚಾತ್ತಾಪವಾಗಿದ್ದರೆ ಒಂದು ಮಾತನ್ನು ಯಾವಾಗಲೂ ನೆನಪಿಟ್ಟುಕೋ. ಯಾರೂ ನಿನಗಿಂತ ಕಡಿಮೆ ಎಂದು ಯೋಚಿಸಬೇಡ. ಅವರು ನೌಕರಿ ಮಾಡಲಿ ಅಥವಾ ಮಾಡದೇ ಇರಲಿ, ಯಾರೂ ಯಾರಿಗಿಂತಲೂ ಕಡಿಮೆ ಇರುವುದಿಲ್ಲ. ಎಲ್ಲರೂ ಅವರವರ ಸ್ಥಿತಿಗೆ ತಕ್ಕಂತೆ ಅವರು ಬದುಕುತ್ತಾರೆ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದು ರೀತಿಯ ಸಂಘರ್ಷ ಇದ್ದೇ ಇರುತ್ತೆ. ಯಾರಾದರೂ ನೌಕರಿ ಮಾಡುತ್ತಿಲ್ಲ ಅಂದರೆ ಅವರಿಗೆ ಏನೂ ಬರಲ್ಲ ಎಂದು ಅರ್ಥ ಅಲ್ಲ. ನೌಕರಿ ಮಾಡುತ್ತಿದ್ದರೆ ಅವರಿಗೆ ಎಲ್ಲ ಬರುತ್ತೆ ಅಂತಾನೂ ಅರ್ಥ ಅಲ್ಲ ಎಂದು ಹೇಳಿದರು. ಅತ್ತೆಯ ಮಾತನ್ನು ಕೇಳಿ ಆದ್ಯ ತನ್ನ ಅತ್ತೆಯ ಹತ್ತಿರ ಕ್ಷಮೆಯನ್ನು ಕೇಳಿದಳು ಮತ್ತು ನಾನು ಯಾವತ್ತೂ ಯಾರನ್ನು ಕಡಿಮೆ ಎಂದು ತಿಳಿದುಕೊಳ್ಳಲ್ಲ ಎಂದು ಅವರ ಅತ್ತೆಗೆ ಪ್ರಾಮಿಸ್ ಮಾಡಿದಳು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.